ಬೈಲಹೊಂಗಲ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಜನಾಂಗದವರ ಹಿತರಕ್ಷಣಾ ಹಾಗೂ ಯೋಗಕ್ಷೇಮದ ಕುರಿತು ಸಭೆಯನ್ನ ಪಟ್ಟಣದ ತಹಸೀಲ್ದಾರರ ಕಚೇರಿ ಸಭಾಭವನದಲ್ಲಿ ಮಂಗಳವಾರ ಜರುಗಿತು. ಶಾಸಕರಾದಂತಹ ಮಹಾಂತೇಶ್ ಕೌಜಲಗಿ, ಬಾಬಾ ಸಾಹೇಬ್ ಪಾಟೀಲ್, ತಹಸೀಲ್ದಾರ್ ಎಚ್ ಎನ್ ಶಿರಹಟ್ಟಿ, ತಾಲೂಕು ಪಂಚಾಯಿತಿ ಇಒ ಸುಭಾಷ್ ಸಂಪಗಾವಿ, ಸಹಾಯಕ ನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಸಿಬಿ ಯಮನೂರು, ಪುರಸಭೆಯ ಮುಖ್ಯಾಧಿಕಾರಿ ವೀರೇಶ್ ಹಸ್ಬಿ, ಸಿಪಿಐ ಪಂಚಾಕ್ಷರಿ ಸಾಲಿಮಠ್ ಇದ್ರು.
ಒಂದು ಸಾರಿ ಬೇಕು ಅಂತ ಕೇಳಿದ್ದೆ ಸರ. ಆದರೂ ಅವರು ಒಂದು ಎರಡು ದಿವಸ ಅಷ್ಟ ಕುಂದ್ರು ಸರ್.
ಇದೇ ವೇಳೆ ಪರಿಶಿಷ್ಟ ಜನಾಂಗದವರು ತಮ್ಮ ಅಹವಾಲನ್ನು ಸಲ್ಲಿಸಿದರು.
ಆಮೇಲೆ ಯಾರೂ ಕುಂಡಲಿಲ್ರಿ. ಡೈಲಿ ಡೈಲಿ ನೋಡ್ತಿರ್ತೀನಿ ಸರ್, ನಾ ಅಲ್ಲಿ ಹೋಗೋದು ಬರೋದು ಡೈಲಿ ನೋಡ್ತಿರ್ತೀನಿ. ಯಾರೂ ಕುಂಡ್ಲಲ್ಲಿಲ್ಲ ಸರ್. ಎರಡು ದಿವ್ಸ ಕುಂತ್ರು ಬಗೆಹರಿತು ಸರ್. ಆಮೇಲೆ ಅವರು ಕುಡುಕರು ಮತ್ತು ಮುಂದಿನ ಕೆಲಸ ಮುಂದೆ ಅವರು ನಡ್ಸೋರಲ್ರಿ ಸರ್. ಹೆಣ್ಮಕ್ಳಿಗೆ ತ್ರಾಸ ಆಗ್ತೈತ್ರಿ. ಒಂದಿಟ್ಟ ದಯಮಾಡಿ ಅಲ್ಲಿ ಪೊಲೀಸರದ ಪ್ರ ಪ್ರತಿ ಮುಂಜಾನೆ ಬ್ಯಾಡ್ರಿ ಸರ್, ಸಾಯಂಕಾಲ ಸರ್, ಏಳು ಗಂಟೆಲಿಂದ ಒಂಬತ್ತು ಗಂಟೆ ಮಟ್ಟ ಸರ್. ಸರ್, ಇನ್ನೊಂದು ಸರ್, ಶಾಸಕರ ಕಡೆ ಒಂದು ಮನವಿ ಸರ, ನಾವು ನಮ್ಮ ಮನೆಗಳದ್ದು ಹಕ್ಕುಪತ್ರ ದಯಮಾಡಿ ಜಲ್ದಿ ಕೊಡ್ರಿ ಅಂತೇಳಿ ಮನವಿ ಮಾಡ್ಕೊತೀನಿ ಸರ್.
ಅದ್ರ ಬಗ್ಗೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ
ಏನೇನ್ ಖರ್ಚು ಮಾಡಿದಾರೋ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕ. ಈಗ ನಾವೇನ್ ಮಾಡ್ತೇವು, ಅಲ್ಲಿ ಕುಂತಂತ ವೇದಿಕೆ ಮೇಲೆ ಇದ್ದಂತ ಉತ್ತರ ಕೊಡೋದು ಇಲ್ಲಿ ಕೊಡೋದು ಬೇಡ. ಮೇಲೆ ಯಾರ್ಯಾರ ಅಧಿಕಾರಿಗಳು ಅಲ್ಲಿ ಬರ್ಬೇಕ, ಅಲ್ಲಿ ಹೇಳ್ಬೇಕ. ಜಿ ಜಿ ಎಂ ಬಗ್ಗೆ ಪ್ರಸ್ತಾಪ ಮಾಡಿದ್ರೆ ಜಿ ಜಿ ಎಂ ಅಧಿಕಾರಿ ಬಂದು ಹೇಳ್ಬೇಕು ಏನ್ ಕಾಮಗಾರಿ ಆಗಿತ್ತು ಅಂತೇಳಿ. ಈ ಗ್ರಾಮ ಪಂಚಾಯತಿ ಬಗ್ಗೆ ಚರ್ಚೆ ಮಾಡಿದ್ರೆ ಆ ಸಂಬಂಧಪಟ್ಟಂತ ಊರಾಗ ಪಿ ಡಿ ಒ ಬಂದು ಹೇಳ್ಬೇಕ. ನಾವು ಏನ್ ಮಾಡತ್ತವ ಅಂದ್ರ ಸುಮ್ಮನೆ ಇದು ಟೈಮ್ ಪಾಸ್ ಮಾಡಿ ಖಾಲಿ ಪಿಲಿ. ಮೂವತ್ತೈದು ಅಧಿಕಾರಿ ಅನುದಾನ ಎಲ್ಲೈತಿ, ಯಾರ ಕಡೆ ಐತಿ ಅದ, ಯಾರ ಭೂಮಿ ಮಾಡಿದಾರೋ ಆ ಚರ್ಚೆ ಆಗ್ಬೇಕಿಲ್ಲಿ. ನಾವ್ ಬರೀ ಹೋದ್ರೆ ಸಾಹೇಬ್ರ, ನಮ್ಮ ಎಮ್ ಎಲ್ ಎ ಸಾಹೇಬ್ ಪಾಯಿಂಟ್ ಕೇಳ್ತೀನಿ, ಯಾವ ಡಿಪಾರ್ಟ್ಮೆಂಟ್ ಅವ್ರು ಕರೆಸ್ತಾರೆ, ಮ್ಯಾಗ ನಿಂತ್ಕೊಂಡು ಅವ್ರು ಉತ್ತರ ಕೊಡ್ತಾರೆ.
ನಮ್ಮ ಆರೋಗ್ಯ ಇಲಾಖೆಯಿಂದ ಎಲ್ಲ ವ್ಯಾಕ್ಸಿನೇಷನ್ ನಮ್ಮ ಪಿ ಎಸ್ ಸಿ ಒ ಮತ್ತು ಸಿ ಎಚ್ ಅವ್ರು ಹೋಗಿ ಎಲ್ಲ ಕಡೆ ಮಾಡ್ತಾರೆ ಸರ್. ಅವಾಗ ಆಶಾ ಕಾರ್ಯಕರ್ತರು ಕುಂದಿರ್ತಾರೋ ಕರ್ಕೊಂಡು ಹೋಗ್ತಾರೋ, ಹೋಗಿ ವ್ಯಾಕ್ಸಿನೇಷನ್ ಮಾಡ್ತಾರೆ. ವ್ಯಾಕ್ಸಿನೇಷನ್ ಮಾಡೋ ಸಂಬಂಧ ಏನು ಪ್ರಾಬ್ಲಮ್ ಇಲ್ಲ. ನಾವು ಎಲ್ಲಿಯೂ ಯಾವುದೂ ವ್ಯಾಕ್ಸಿನೇಷನ್ ಒಂದು ಉಳಿದಿಲ್ಲ. ನಮ್ಮದು ಹಂಡ್ರೆಡ್ ಪರ್ಸೆಂಟ್ ವ್ಯಾಕ್ಸಿನೇಷನ್ ಮಾಡಿದೆವು ಮಕ್ಕಳಿಗೆ.
ಸರ್, ಎಲ್ಲಾ ಶಾಲೆಗಳಿಗೆ ಈಗ ನಮ್ಮ ಅಗ್ದಿ ನಮ್ಮ ಗ್ರಾಮಗಳಿಗೆಲ್ಲ ಮಳಿ ಭಾಳ ಸರ.
ಹಾಂ, ಓಕೆ.
ಮತ್ತ ಬಾಜುಕನ ಡ್ಯಾಮ್ ರೀ, ತಂಪದ ರೀ. ಎಲ್ಲಾ ಹುಡುಗರಿಗೆ ಕಸರಿಗೆ ಬೀಳತ್ತದ ಸರ. ಅದಕ್ಕೆ ಮತ್ತೆ ಇನ್ ಮುಂದೆ ಹೆಚ್ಚಾಗಬಾರ್ದು ಅನ್ನೋದಕ್ಕೆ ಈಗ ಎಚ್ಚರ ಮಾಡತ್ತೇವ್ ಸರ್.
ಈಗ ಅದಕ್ಕೆ ಮುನ್ನೆಚ್ಚರಿಕೆ ಕ್ರಮವಾಗಿ ಈಗ ನಮ್ಮೆಲ್ಲ ಆಶಾ ಕಾರ್ಯಕರ್ತರು ಚಿಕನ್ ಗುನ್ಯಾ, ಡೆಂಗಿ ಜಾಸ್ತಿ ಬರ್ತಾ ಬರ್ತಾ ಇದಾವೆ ಈಗ.
ಆಶಾ ಕಾರ್ಯಕರ್ತರು ಮನ್ಯಾಗ ಕುಂದಿರ್ತಾರ ಸರ, ಯಾರ ಏನು ಕೆಲಸ ಮಾಡಂಗಿಲ್ರಿ.
ಇಲ್ಲ ಇಲ್ಲ,
ಆಶಾ ಕಾರ್ಯಕರ್ತರು ಮನ್ಯಾಗ ಕುಂತ ಲಿಸ್ಟ್ ಮಾಡೋದು, ನಿಮಗ್ ಕಳ್ಸೋದು, ರೊಕ್ಕ ಪಗಾರ ತಗೊಳ್ಳೋದು, ಇದು ಎಷ್ಟೇ ರೀ.
ಈಗ ಮನೆ ಮನೆ ಸರ್ವೆ, ಈಗ ಮನೆ
ಮನಿ ಮನಿಗೆ ಯಾರು ಆಶಾ ಕಾರ್ಯಕರ್ತರು ಹೋಗ್ತಾ ಇಲ್ರಿ, ನಮ್ಮ ಊರಾಗನ ಬರ್ತಾ ಇಲ್ರಿ.
ಈಗ ನಮ್ಮಲ್ಲಿ ನೋಡ್ರಿ, ಒಟ್ಟ ಮೂರು ನಾಲ್ಕು ಮೂರು ನೂರ ನಲವತ್ತೈದು ಜನ ಆಶಾ ಕಾರ್ಯಕರ್ತರು ಅದಾರ. ಎಲ್ಲರೂ ಪ್ರತಿದಿನ ಹದಿನೈದು ಮನೆ ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡಿ ಮನೆ ಮನೆ ಸರ್ವೆ ಮಾಡ್ತಾರೆ.
ಚರ್ಚೆ ಸಭೆ ಅಂತ ಮಾಡ್ತೀವಿ. ಬಟ್ ಎಲ್ಲಾ ಗ್ರಾಮಗಳಲ್ಲಿ ಕೂಡ ಒಂದು ಕಾರ್ಯಕ್ರಮ ಮಾಡುವಾಗಲಿ ಜನರ ಗಮನ ಮೂಡಿಸ್- ಮೂಡಿಸಿದ್ವಿ.
ಹೌದು.
ಈಗ ಸುಮಾರು ಒಂದು ಎರಡು ಮೂರು ವರ್ಷಗಳಿಂದ ಅದು ನಿಂತಿದೆ. ಏನ್ ನಿಮ್ಮಲ್ಲಿ ಅದನ್ನು ಸರ್ಕಾರದಿಂದ ಬಂದ್ ಆಗಿದೆಯಾ ಅಥವಾ?
ಇಲ್ಲ, ಎಸ್ ಎನ್ ಸಿ ಮೀಟಿಂಗ್ ಮಾಡಿ ತಾಯಂದ್ರ ಸಭೆ ಅಂತ ಮಾಡ್ತಾರೆ. ತಾಯಂದ್ರ ಸಭೆ ಪ್ರತಿ ಗುರುವಾರ ದಿನ ಏನ್ ಮಾಡ್ತಾರೆ, ಮಕ್ಕಳನ್ನ ಇಮ್ಯುನೈಸೇಷನ್ ಮಾಡೋ ಟೈಮ್ನಾಗ ತಾಯಂದ್ರ ಬರ್ತಾರೆ. ಅವ್ರನ್ನ ಕರೆದು ವಿ ಎಚ್ ಎನ್ ಸಿ ಸಭೆ ಮಾಡಿ ಸಭೆನ ತಾಯಂದ್ರ ಸಭೆ ಅಂತ ಮಾಡ್ಕೊಂಡು ಮಾಡ್ತಾ ಇದ್ವಿ. ಕಂಟಿನ್ಯೂ ಸ್ಟಾರ್ಟ್ ಐತ್ರಿ. ಈಗ ಒಂದ್ ಸ್ವಲ್ಪ ನಡೋ ಬಂದು ಈಗ ಒಂದ್ ಎರಡು ತಿಂಗಳ ಇತ್ತು, ಆ ಟೈಮ್ ಮಾಡ್ಲಿಕ್ಕಿಲ್ಲ.
ಇಲ್ಲ,
ಈಗ ಕಂಟಿನ್ಯೂ ಸ್ಟಾರ್ಟ್ ಐತಿ.
ಒಂದು ಎಲ್ಲೂ ಯಾವ ಹಳ್ಳಿಯಲ್ಲಿ ಅದನ್ನು ಮಾಡಿಲ್ಲ ಸರ್.
ಈಗ ನಮ್ಮ ಹತ್ರ ಮಾಡಿದ್ದು ನನ್ನ ಕಡೆ ದಾಖಲಾತಿ ಅದಾವ, ಫೋಟೋ ಅದಾವು.
ಸರ್, ನಿಮ್ ಕಡೆ ದಾಖಲೆ ಕೊಡ್ತಾರ ಅವರು, ಬಟ್ ನೀವು ಅದನ್ನು ಪರಿಶೀಲನೆ ಮಾಡ್ರೆ ಯಾವ ಹಳ್ಳಿಯಲ್ಲೂ ಮಾಡಿಲ್ಲ ವಿ ಎಚ್ ಎನ್ ಸಿ ಸಭೆ.
ನಾವು
ಯಾಕಂದ್ರೆ ನಾನು ಕೂಡ ಅದರ ತರಬೇತಿಯನ್ನು ಬೆಂಗಳೂರಲ್ಲಿ ಪಡ್ಕೊಂಡ್ ಬಂದಿದ್ದೀನಿ. ಇಡೀ ತಾಲೂಕನ್ನು ವಾಸ್ತವ್ಯ ಮಾಡಿದಾಗ ನಿಮ್ಗೆ ಫೋಟೋ ಇದೆ, ನಿಮ್ ಕಡೆ ರೆಕಾರ್ಡ್ಸ್ ಇದೆ, ಎಲ್ಲಾದ್ರೂ ಮಾಡಿದೆ ಅನ್ನೋದು ಒಂದು ಒಂದೇ ಹಳ್ಳಿಗೆ ಹೋಗ್ಕೊಂಡಿರ್ಬೇಕಾದ್ರೆ ಎಲ್ಲಾದ್ರೂ ಒಂದ್ ಹಳ್ಳಿ ಒಳಗೆ ವಿ ಎಚ್ ಎನ್ ಸಿ ಸಭೆ ಆಗೈತೆ ಅಂತಂದ್ರೆ ನೀವು ಹೇಳ್ತೀನಿ, ನಾನು ಕೇಳ್ತೀನಿ ಸರ್. ಮತ್ತೆ ವಿ ಎಚ್ ಎನ್ ಸಿ ಸಭೆ ಅಂತಂದಾಗ ಆ, ಎಲ್ಲೋ ಒಂದು ಗುಡಿಯಾಗೋ ಎಲ್ಲೋ ಅದು ಆಶಾ ಕಾರ್ಯಕರ್ತರು ಎಲ್ಲಾರು ಒಂದ್ ನಾಲ್ಕು ಮಂದಿ ಕರ್ಕೊಂಡು ಹೋದ್ರೆ ಕುಂತ ಒಂದು ಫೋಟೋ ಹೊಡ್ಕೊಂಡು ಬಂದ್ ನಿಮ್ಗೆ ಫೋಟೋ ಕೊಡ್ತಾರೆ, ಒಪ್ಕೋಸರ್ ಸರ್. ಬಟ್ ಅದು ವಿ ಎಚ್ ಎನ್ ಸಿ ಸಭೆ ಆಗೋದ್ರಿಂದ ಹಳ್ಳಿಗಳಲ್ಲಿ ಸಾಕಷ್ಟು ಗಲೀಜುಗಳಿದಾವ, ಮತ್ತ ಮಕ್ಕಳು ಅಲ್ಲಲ್ಲೇ ಬಿದ್ದು ಏನೇನೋ ಒಳ್ಳಾಡ್ತಿರ್ತಾರ, ಸಾಕಷ್ಟು ಪಂಚಾಯತಿ ಗಟಾರಿಗಳು ತುಂಬಿಕೊಂಡಿರ್ತಾವ. ಆ, ಆಮೇಲೆ ಆರೋಗ್ಯದ ದೃಷ್ಟಿಯಿಂದ ವಿ ಎಚ್ ಎನ್ ಸಿ ಸಭೆ ಪ್ರತಿ ವಾರದಲ್ಲಿ ಕೂಡ ಪ್ರತಿ ಹಳ್ಳಿಗಳಲ್ಲೂ ಆಗ್ಬೇಕು ಸರ್.
ಪ್ರತಿ ತಿಂಗಳಿಗೆ ಒಂದ್ಸಲ ಮೂರನೇ ಶನಿವಾರ ಮಾಡ್ತಾರೆ ಸರ್.
ಅದೇ ಸರ್, ಒಂದ್ ತಿಂಗಳ ಒಂದೇ ಮಾಡ್ರಿ, ಬಟ್ ಅದು ಪ್ರತಿ ಹಳ್ಳಿಗಳಲ್ಲೂ ಆಗ್ಬೇಕು ಸರ್.
ಎರಡನೇ ಶನಿವಾರ ಮಾಡ್ತಾರೆ.
ಮತ್ತೆ ಆ, ನಮ್ಮ ಶಾಸಕರು ಕೂಡ ಬಹಳ ಆ, ಏನು ಆಸಕ್ತಿ ಇದೆ ಸರ್ಕಾರಿ ಆಸ್ಪತ್ರೆಯಲ್ಲಿ. ಬಟ್ ಅಲ್ಲಿ ಮಾನ್ಯ ಶಾಸಕರಲ್ಲಿ ನನ್ನೊಂದು ವಿನಂತಿ ಏನಂತಂದ್ರೆ.